ಏನೇ ಇಪ್ಪತ್ನಾಲ್ಕು ತಾಸು ಬರೀ ಕಣ್ಣೀರ್ ಸುರಿಸ್ತಾ ನಿಂತ್ಕೊಂತೀಯಲ್ಲ, ಮಾಡೋದೊಳ ಮನೆಯಲ್ಲೆಲ್ಲ ಹಾಳು ಮಾಡ್ಬಿಡ್ತೀಯ. ಹತ್ತು ಹತ್ತು ಹತ್ತು
ಇಲ್ಲಮ್ಮ, ಎಲ್ಲ ಕೆಲಸ ಮಾಡಿ ಮುಗಿಸ್ತೇನಮ್ಮ.
ಯಾವಾಗ ಮಾಡ್ತೀಯ, ಯಾವಾಗ ಮುಗಿಸ್ತೀಯ ಕೆಲ್ಸನೆಲ್ಲ? ಹೌದು, ಅವನೆಲ್ಲ ಹೋದ ಮುದುವ ನಿನ್ ಗಂಡ.
ಛಾಯಾ, ನನಗೆ ಹೊಡೆದು ಬಡಿದು ನನ್ನ ಕಡೆಯಿಂದ ಬೇಕಾದಷ್ಟು ಕೆಲಸ ಮಾಡಿಸ್ಕೊಳ್ಳಿ, ಆದ್ರೆ ನಿನ್ನ ಮಾವಗಾರನ ಮಾತ್ರ ದುಡಿಯೋದಕ್ಕೆ ಹಚ್ಚಬೇಡಮ್ಮ.
ಏ ದುಡಿಯದೆ ಊಟ ಸಿಗೋದಕ್ಕೆ ಇದೇನು ಅನ್ನ ಛತ್ರವಲ್ಲ, ಧರ್ಮಶಾಲೆನೂ ಅಲ್ಲ. ದುಡಿಯೋರಿಗೆ ಮಾತ್ರ ಈ ಮನೇಲಿ ಊಟ. ನೀವು ಬೇಕಾದ್ರೆ ಇರ್ಬಹುದು, ಇಲ್ಲಾಂದ್ರೆ ಇವತ್ತೇ ಮನೆ ಬಿಟ್ಟು ಹೊರಗೆ ಹೋಗ್ಬೋದು.
ಮಗನ ಮನೆ ಬಿಟ್ಟು ಎಲ್ಲಿಗಮ್ಮ ಹೋಗ್ಬೇಕು?
ಎಲ್ಲಿಗಾದ್ರೂ ಹಾಳಾಗಿ ಹೋಗಿ ಅದನ್ನೇ ನೋಡಿ. ಏ ಏ ಮುದುವ, ಬೇಗ ಹೋಗಿ ಕಾಯಿಪಲ್ಲೆ ತಗೊಂಡ್ ಅಂತ ಹೇಳಿದ್ರೆ ಇಷ್ಟೊತ್ತು ರೆಸ್ಟ್ ಮಾಡ್ತಾ ಇದ್ದೆ ಒಳಗಡೆ.
ಇಲ್ಲಮ್ಮ, ಕಾಯಿಪಲ್ಯ ತರಲು ದುಡ್ಡು ಬೇಕಲ್ಲಮ್ಮ.
ಹೋಗಿ ಬೇಗ ಕೆಲಸ ಮುಗಿಸಿ. ಅದೇ ಗೋವೆಗಳ ತಿಂದು ತಿಂದು ಕೊಬ್ಬಿದ್ದೀರಾ, ನೀರ್ ತಂದಿಲ್ಲ, ಬಟ್ಟೆ ತೊಳೆದಿಲ್ಲ.
ನಾವಿನ್ನು ಎಷ್ಟು ಅಂತ ಈ ನರಕವನ್ನು ಅನುಭವಿಸ್ಬೇಕು ಅಂದ್ರೆ?
ಅಳಬೇಡ ರೇಣುಕ, ವಿಧಿಯ ದವಡೆಯಲ್ಲಿ ಸಿಕ್ಕವರು ನಾವು. ಅತ್ತರೇನು ಸತ್ತರೇನು, ಬಂದ ತುತ್ತನ್ನು ನಾವು ಭಜಿಸಲೇಬೇಕಲ್ಲ.
ಆದರೂ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ನಮ್ಮನ್ನು ಕತ್ತಿಯಂತೆ ದುಡಿಸಿಕೊಳ್ಳುವುದು ಯಾವ ನ್ಯಾಯ ಅಂದ್ರೆ?
ಎಲ್ಲ ಕಲಿಮೈಮೆ ಕಡೆ. ಹಿರಿಯ ಮಗ ಹೆಂಡತಿಯ ಮಾತಿನಂತೆ ತಾಳ ಹಾಕಲಿಕ್ಕೆ ತುಳಿಯಲಿಕ್ಕೆ ಸತ್ತದಾಗ, ಇನ್ನ ಕಿರಿ ಮಗ ಈ ಮನೆಯಿಂದ ದುರಾಪವಾದ ಹೊತ್ತು ಎಲ್ಲಿಯೋ ಹೋಗಿ ಬಿದ್ದು ಸತ್ತು.
ದಯವಿಟ್ಟು ರಘುವೀರನ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ. ಅವನು ಎಲ್ಲಿ ಆದ್ರೂ ಬದುಕಿರ್ಲೇಬೇಕು ಅಂತ ನನ್ನಂತ ಹೇಳ್ತಾ ಹೇಳ್ತಾ ಇದೆ.
ಎಲ್ಲ ನಿನ್ನ ಭ್ರಮೆ ಕಡೆ, ಎಲ್ಲ ಭ್ರಮೆ. ಇಂದಿಗೆ ಮನೆ ಬಿಟ್ಟು ಹೋಗಿ ರಘುವೀರ ಮೂರು ವರ್ಷಗಳು ಗತಿಸಿತು, ಯಾರ ಕಣ್ಣಿಗೆ ಬಿದ್ದಿಲ್ಲ. ಅಂದ ಬಳಿಕ ಅವನು ಸತ್ತದೇ ನಿಜ ಕಡೆ. ಯಾರೇನು ಮಾಡುವರು? ದೈವ ಲೀಲೆ.
ಓ ದೈವಜ್ಞಾನಿಗಳೇ, ನನ್ನ ಹೆಂಡತಿ ಹೇಳಿದ್ರೆ ಕೇಳಲಿಲ್ಲೇನಪ್ಪ? ಅಮ್ಮ ಬಟ್ಟೆ ಬಟ್ಟೆ ಬಿಟ್ಟಾಕಿದ ನೀ ತಂದು ಬಟ್ಟೆ ತೊಳೆದು ಹಾಕಮ್ಮ. ನೀ ಪೇಟೆಗೆ ಕಾಯಿ ಪಲ್ಯ ತೊಗೊಂಬನ್ನಿಯಪ್ಪ ಹೋಗಿ.
ಆಯ್ತಪ್ಪ.
ಆ ಹೋಗಿ ಬನ್ನಿ.
Sir post.
ಛಾಯ ಗಾಬರಿ ಅಂತ ಕೇಳ್ತೀಯಲ್ಲಿ, ರಘುವೀರ ಅಮ್ಮನ ಹೆಸರಲ್ಲಿ ಐವತ್ತು ಸಾವಿರ ರೂಪಾಯಿ ಹಣ ಕಳಿಸಿದ್ದಾನೆ.
ಯಾಕ್ರಿ ಏನಾಯ್ತು, ಎಷ್ಟು ಗಾಬರಿ ಆಗಿದ್ದೀರಿ, ಏನಾಯ್ತು? ಹ್ಮ್ ಹೌದಾ?
ಹೌದೇ? ಈಗ ಅಮ್ಮ ಸೈನ್ ಮಾಡಿದ್ರೆ ಹಣ ಸಿಗುತ್ತೆ.
ಅಯ್ಯಯ್ಯ ಏನೇ ವೆರಿ
ಅಮ್ಮ ಸೈನ್ ಮಾಡಿದ್ರೆ ಹಣ ಸಿಗುತ್ತೆ.
ಅಮ್ಮ ಅಮ್ಮನ ಕೈಲಿ ಕೊಟ್ಬಿಟ್ರೆ ಬಿಟ್ಬಿಡ್ತಾವ ನಿಮ್ಮಮ್ಮ.
ಹಾ, ಅಂದ್ರೆ ಅಮ್ಮ ಸೈನ್ ಮಾಡೋದು ಬೇಡ ಅಂತೀಯ?
ನಿಮ್ಮಮ್ಮ ಯಾಕ್ರಿ ಬೇಕು ಸಹಿ ಮಾಡಕ್ಕೆ? ನಾನಿಲ್ವಾ?
ಅಮ್ಮ
ನಾ ನಿಮ್ಮಮ್ಮನ ಸಹಿ ಮಾಡ್ತೀನಿ, ನೀವು ಸಾಕ್ಷಿ ಸಹಿ ಹಾಕಿ
ನೀನು ಅಮ್ಮನ ಸೈನ್ ಮಾಡ್ತೀಯ?
ಮಾಡ್ತೀನಿ.
ಬೇಡ ಚಿನ್ನ, ನಾನಿದ್ರೆ ಹೆಚ್ಚು ಹೆಚ್ಚು ಕಡಿಮೆ ಮತ್ತೆ ನೌಕರಿ ಕಳ್ಕೊಳ್ಳೋ ಪ್ರಸಂಗ ಬರುತ್ತೆ.
ನಾಳೆ ಮತ್ತು ನಾಳೆ. ಇವಾಗ ಯಾಕ್ರಿ ಇದ್ರ ಬಗ್ಗೆ ಯೋಚನೆ ಮಾಡ್ತೀರ?
ಹಾಗಂತೀಯ? ಬಾ.
ನೋಡು, ಸಮಾಧಾನ ಆಯ್ತಾ ಈಗ? ಹ್ಮ್ ಏನು?
ಏನ್ರಿ, ಆ ದುಡ್ಡಲ್ಲಿ ನನಗೊಂದು ನಾಲ್ಕೈದು ರೇಷ್ಮೆ ಸೀರೆ ಬೇಕು ರೀ.
ಹ್ಮ್ ನಾಲ್ಕೈದು ರೇಷ್ಮೆ ಸೀರೆನ ಅಲ್ವೇ?
ಹೌದೌದೌದೌದು.
ಬೀರ ನೂರಾರು ಸೀರೆ ಇದೆಯಲ್ಲ ಈಗ, ಆದ್ರೆ ಬೇಕಾದಷ್ಟು ದಿನ ಉಟ್ಕೊಂಡ್ರೆ ಕಡಿಮೆನೆ.
ಅಯ್ಯೋ, ಎಲ್ಲ ಹಳೆಯೂ ಆಗಿದಾವ್ರಿ.
ಓ ಅದಕ್ಕೆ ಹ್ಮ್ ಆಮೇಲೆ
ಆ ಮತ್ತೆ ಆ ನಾಲ್ಕೈದು ಸೀರೆ. ಹೌದು ಪಾಪ, ನಿಮಗೆ ಏನು ತಗೊಂಡಿಲ್ಲಲ್ಲ?
ಹಾ
ಅಯ್ಯೋ, ನಿಮಗೆ ಅಂಡರ್ವೇರ್ ಹರಿದೀವಿ ಅಂತ ಹೇಳಿದ್ರಲ್ಲ.
ಸಾಕಾಗಿದ್ದಿದ್ದೆ ಸಾಕಪ್ಪ. ಜಿಂಗು ಜಿಂಗಾಲೆ ಜಿಂಗು ಜಿಂಗು ಜಿಂಗು.
ಆಂಖೆ ತೇರಿ ಬಾಹೋं में हर शाम लगे सिंदूरी, ओ आंखें तेरी बाहों में हर शाम लगे सिंदूरी, मेरे मन को महकाए, मेरे मन को महकाए, तेरे मन की कस्तूरी।
ಪೋಸ್ಟ್ಮನ್ ನಮ್ಮ ಮನೆ ಮುಂದೆ ಹಾದು ಹೋದಂತಾಯ್ತಲ್ಲಪ್ಪ.
ಅಯ್ಯೋ, ಪೋಸ್ಟರ್ ಅಲ್ಲ ಅತ್ತಿ, ಅವನು
ಅಲ್ಲ
ಪೇಸ್ಟ್ ಮಾರೋನು, ಪೇಸ್ಟ್ ಮಾರೋನು.
ಹೌದು, ಪೋಸ್ಟ್ ಮನೆ ಅಲ್ಲ, ರಘುವೀರ್ನ ಸಮಾಚಾರ.
ಏನಮ್ಮ ಇಪ್ಪತ್ನಾಲ್ಕು ಗಂಟೆ ಮನೆ ರಘುವೀರ ರಘುವೀರ ರಘುವೀರ. ಅವನು ಹುಚ್ಚಿನ್ನು ಬಿಟ್ಟು ಹೋಗಿಲ್ವೇನು? ಯಾವ ಕೆರೆ ಬಾವಿ ಬಿದ್ದು ಸತ್ತು ಹೋಗಿದ್ದಾನೆ.
ನನಗೆ ಎಂತ ಮನೆ ಕೊಟ್ಬಿಟ್ರಮ್ಮ ನೀವು. ನನ್ನ ಗೋಳಾಟ ನೋಡ್ಬೇಕಂತ ಆ ಕುಡುಕನಿಗೆ ಕೊಟ್ಟು ಹೊರ ನೂಕಿದ್ರೇನಮ್ಮ.
ಏನಾಯ್ತಮ್ಮ?
ಏನಂತ ಹೇಳಪ್ಪ ನನ್ನ ಕರ್ಮಕಥೆನ. ಮೂರು ದಿನಕ್ಕೊಮ್ಮೆ ಮನೆಗೆ ಬರೋರ ದೃಷ್ಟಿಯಲ್ಲಿ ನಾನು ನಾಯಿಗಿಂತ ಕೀಳಾಗಿದ್ದೀನಮ್ಮ. ಅಂದಾಗ ಆ ಮನೆಯಲ್ಲಿ ನಾನು ಬದುಕೋದಾದ್ರೆ ಹೇಗಮ್ಮ? ಅಪ್ಪನಾಗ್ಲಿ ಅಣ್ಣನಾಗ್ಲಿ ಅಲ್ಲಿವರೆಗೂ ಬಂದು ಅವ್ರಿಗೆ ನಾಲ್ಕು ಬುದ್ಧಿ ಮಾತು ಹೇಳೋವರೆಗೂ ನಾನ್ ಮಾತ್ರ ಈ ಮನೆಯಿಂದ.